ಇಂಚರ ತನ್ನ ಬಳಿ ಇದ್ದ ಅವನ ವಾಚ್, ಫೋನ್, ವ್ಯಾಲೆಟ್ ಎಲ್ಲವನ್ನೂ ಸಂಧ್ಯಾ ಅವರ ಕೈಗೆ ಇಡುತ್ತಾ, ಒಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡಿ ಆಂಟಿ ಅಂದಳು. ಅವಳನ್ನೇ ನೋಡಿದರು ಸಂಧ್ಯಾ. ಆಸ್ತಿ ಇದೆ, ಹಣ ಇದೆ ಅಂತ ಮಕ್ಕಳನ್ನು ಅತಿ ಮುದ್ದಿನಿಂದನೋ ಅಥವಾ ಅತಿಯಾದ ಪ್ರೀತಿಯಿಂದನೋ ಬೆಳೆಸಬಾರದು. ಅವರಿಗೆ ಸ್ವಲ್ಪ ಮಾನವೀಯತೆ, ಮನುಷ್ಯತ್ವ ಕಲಿಸಬೇಕು. ನಿಮ್ಮ ಮಗ ನನ್ನ ಜೊತೆ ಯಾವತ್ತೋ ಆಗಿದ್ದ ಜಗಳಕ್ಕೆ ಇವತ್ತು ಸೇಡು ತೀರಿಸಿಕೊಳ್ಳೋಕೆ ಅಂತ ನನಗೆ ಆಕ್ಸಿಡೆಂಟ್ ಮಾಡೋಕೆ ಬಂದಿದ್ದ. ಅದು ಅವನಿಗೆ ವಾಪಸ್ ತಿರುಗ್ತು. ಅವನಿಗೆ ಇರೋ ಅಹಂಕಾರಕ್ಕೆ ಎಲ್ಪ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಅಪ್ಪ ಅಮ್ಮ ನಮಗೆ ಕಲಿಸಿರೋ ಸಂಸ್ಕಾರದ ಪರಿಣಾಮ ಅವನು ಇವತ್ತು ಬದುಕಿದ್ದು. ಇನ್ಮೇಲಾದರೂ ಅವನಿಗೆ ಸ್ವಲ್ಪ ಮನುಷ್ಯ ಥರ ನಡ್ಕೊಳ್ಳೋಕೆ ಹೇಳಿ. ಸಾರಿ, ಬೇಜಾರು ಮಾಡ್ಕೊಂಬೇಡಿ, ಬರ್ತೀವಿ ಅಂದು ಅಲ್ಲಿಂದ ನಡೆದರು ಅಕ್ಕ ತಂಗಿ ಇಬ್ಬರು. ನೋಡಿದ್ರ, ನಾನು ಹೇಳಿದಾಗ ನನ್ನ ಮೇಲೆ ಬರ್ತಿದ್ರಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದಿದ್ದು, ಸ್ವಲ್ಪ ಅಹಂಕಾರ ಕಡಿಮೆ ಮಾಡ್ಕೋ. ಆ ಹುಡುಗಿಗೆ ತೊಂದರೆ ಕೊಡೋಕೆ ಹೋಗಿ ಇವನ ಪ್ರಾಣಕ್ಕೆ ಅಪಾಯ ತಂದುಕೊಂಡ. ಬೇರೆ ಯಾರಾದರೂ ಹಾಗಿದ್ರೆ ಹಾಗೆ ಹೋಗಿರೋರು. ನಮ್ಮ ಪುಣ್ಯ ಈ ಮಗು ಕರ್ಕೊಂಡು ಬಂದು ಸೇರಿಸಿದೆ. ಇನ್ಮುಂದಾದರೂ ಅವನನ್ನು ತಿದ್ದೋಕೆ ಪ್ರಯತ್ನ ಮಾಡಿ. ತನ್ನ ತಂದೆ ಹಾಗೂ ಹೆಂಡತಿಗೆ ನೋಡುತ್ತಾ ಕಿಡಿಕಾರಿದರು ಭೂಪತಿಯವರು. ಸಂಧ್ಯಾ ಅವರು ಮತ್ತೇನು ಮಾತನಾಡದೆ ಬಾಯಿಗೆ ಸೆರಗು ಅಡ್ಡ ಹಿಡಿದು ಅಳಲು ಇದೊಂದು ಸರಿಯಾಗಿ ಮಾಡ್ತೀಯ, ಅಳಬೇಡ, ಅವನಿಗೆ ಏನೂ ಆಗಲ್ಲ, ಬೇಗ ಸರಿಯಾಗ್ತಾನೆ ಅಂತ ಹೆಂಡತಿಯನ್ನು ಎದೆಗೆ ಆನಿಸಿಕೊಂಡು ಸಮಾಧಾನ ಮಾಡಿದರು. ಅವರ ತಂದೆ ದೇವರಲ್ಲಿ ಕೈ ಮುಗಿದು ಹರಕೆ ಇಟ್ಟಿದ್ದರು. ಅಕ್ಕ ತಂಗಿ ಇಬ್ಬರು ಆಟೋ ಹಿಡಿದು ಮನೆಗೆ ಬಂದಾಗ ಆಗಲೇ ರಾತ್ರಿ ಸಮೀಪಿಸಿತ್ತು. ಇಬ್ಬನಿ ಹಾಸ್ಪಿಟಲ್ನಿಂದ ಬಂದಿದ್ದೀವಿ, ಹೋಗಿ ಸ್ನಾನ ಮಾಡಿಕೊಂಡು ಬಾ, ನಾನು ಫ್ರೆಶ್ ಆಗಿ ಬರ್ತೀನಿ ಅಂದಾಗ ಇಬ್ಬರು ತಮ್ಮ ತಮ್ಮ ರೂಮ್ ಸೇರಿದರು. ರೂಮ್ಗೆ ಬಂದ ಇಬ್ಬನಿ ಅಳುತ್ತಾ ಕೆಳಗೆ ಕುಸಿದು ಕುಳಿತವಳೆ, ನಿಂಗೆ ಏನಾದರೂ ಆದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನನಗೆ ಇಲ್ಲ ಕಣೋ. ನೀನು ನನ್ನ ಪ್ರೀತಿನ ಬೇಡ ಅಂದರೂ, ನನಗೆ ಎಷ್ಟೇ ಬೈದರೂ ನನಗೆ ನೀನು ಯಾವಾಗಲೂ ಚೆನ್ನಾಗಿರಬೇಕು ಕಣೋ. ನಿಂಗೆ ಚಿಕ್ಕ ನೋವು ಕೂಡ ಆಗದೇ ಇರಲಿ ಅಂತ ಬಯಸ್ತೀನಿ ಅಂತ ಹೇಳುತ್ತಾ ಅಳುತ್ತಾ ಇದ್ದವಳು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನಕ್ಕೆ ನಡೆದಳು. ರೂಮ್ನಲ್ಲಿ ಸ್ನಾನ ಮುಗಿಸಿ ಬಂದ ಇಂಚರ, ಛೆ, ಇವತ್ತು ನಮ್ಮ ಹುಡುಗನ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡ್ರೆ, ಆದರೆ ಈ ಸಿಂಡರಿ ಸಿಂಗ ಬಂದು ಎಲ್ಲ ಹಾಳು ಮಾಡಿದ. ಇವಾಗ ಏನು ಮಾಡ್ತಾ ಇರ್ಬೋದು ನಮ್ಮ ಪಾರ್ಟಿ? ಫೋನ್ ಮಾಡೋಣ ಅಂದರೆ ನಂಬರ್ ಇಲ್ಲ, ಅವನ ಅಡ್ರೆಸ್ ಕೂಡ ಗೊತ್ತಿಲ್ಲ. ಅಲ್ಲ, ನನ್ನ ನೆನಪಾಗ್ತಿಲ್ವಾ ನಿನಗೆ? ಹೇಗೆ ಆಗುತ್ತೆ ಅದು? ಯಾವಳನ್ನೋ ಇಷ್ಟಪಡ್ತಿದ್ದೀಯ ಅಲ್ವಾ, ಅವಳ ನೆನಪೇ ಆಗ್ತಾ ಇರುತ್ತೆ. ಅಪ್ಪ ದೇವ್ರೆ, ನನ್ನ ಹುಡುಗ ನನಗೆ ಸಿಗಲಿ ಅಂತ ಆಶೀರ್ವಾದ ಮಾಡು. ಅವರು ನನ್ನ ಪ್ರೀತಿನ ಹ್ಞೂ ಅಂದರೆ ಸಾಕು, ನಾನೇ ಅವನ್ನ ಎತ್ತಾಕೊಂಡೋಗಿ ತಾಳಿ ಕಟ್ಬಿಡ್ತೀನಿ. ಪ್ಲೀಸ್ ಅವನು ನನ್ನ ಕಡೆ ವಾಲೋ ಥರ ಮಾಡಪ್ಪ ಅಂತ ಮೇಲೆ ನೋಡುತ್ತಾ ಕೈ ಮುಗಿದು ಹೊರಗೆ ನಡೆದಳು ಇಂಚರ. ಇಬ್ಬನಿ ಇಂಚರ ಕೆಳಗೆ ಬಂದಾಗ ದೇವರ ಮನೆಯಲ್ಲಿ ಒಬ್ಬಳೇ ದೇವರ ಎದುರು ನಿಂತು ಅವನಿಗೆ ಏನೂ ಆಗದೆ ಬೇಗ ಹುಷಾರಾಗಲಿ ಕೃಷ್ಣ, ನಿಂಗೆ ಉಪವಾಸ ಇದ್ದು ಹರಕೆ ತೀರಿಸ್ತೀನಿ ಅಂತ ಬೇಡಿಕೆ ಇಟ್ಟಿದ್ದಳು. ಇಬ್ಬರು ಕಾಫಿ ಮಾಡಿ ಕುಡಿದು ಕುಳಿತರು. ಇಬ್ಬನಿ, ನೀನು ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡು, ಇವತ್ತು ನಾನು ಅಡುಗೆ ಮಾಡ್ತೀನಿ. ನೀನಾ? ಆಶ್ಚರ್ಯದಿಂದ ಕೇಳಿದಳು. ಹಾ ಮೇಡಮ್, ನಾನೇ. ನಿಂಗೆ ಅಡುಗೆನು ಮಾಡೋಕೆ ಬರಲ್ಲ ಇಂಚರ, ಏನು ಮಾಡ್ತೀಯಾ?
ಯೂಟ್ಯೂಬ್ ಯಾಕೆ ಇರೋದು? ಅದು ನಮ್ಮಂಥವರಿಗೆ ಅಂತಾನೇ ಇರೋದು ತಿಳ್ಕೊ. ಅದೆಲ್ಲ ನೋಡಿ ಮಾಡೋಕೆ ಸರಿ ಹೋಗಲ್ಲ ಇಂಚರ, ನಾನು ಮಾಡ್ತೀನಿ, ಸುಮ್ಮನೆ ಇರು. ನೋಡು, ನೀನು ಬ್ಲಡ್ ಕೊಟ್ಟು ಸುಸ್ತಾಗಿದ್ಯಾ. ಇವತ್ತು ಒಂದು ದಿನ ನಾನು ಮಾಡಿದ್ದು ಅಡುಗೆ ತಿಂದರೇನು ಆಗಲ್ಲ ಬಿಡೆ. ನೀನು ಡೈಲಿ ಇಲ್ಲ ಅಮ್ಮ ಮಾಡೋ ಅಡುಗೆ ತಿಂದು ತಿಂದು ಸಾಕಾಗಿದೆ. ಇವತ್ತು ಈ ಇಂಚರ ಸ್ಪೆಷಲ್ ಅಡುಗೆ ತಿನ್ನು, ಡೈಲಿ ನೀನೇ ಮಾಡು ಅಂತ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತೀಯ ಗೊತ್ತಾ? ಅಣ್ಣ ಬರ್ತಾನೆ ಕಣೆ ಊಟಕ್ಕೆ, ಬರಲಿ, ಅವನು ತಿಂದು ನನ್ನ ಕೈ ರುಚಿನ ನೋಡಲಿ. ಸರಿ ನಮ್ಮ, ಏನು ಮಾಡ್ತೀಯಾ? ಹಾಂ, ಸಸ್ಪೆನ್ಸ್, ಅದೆಲ್ಲ ಹೇಳಲ್ಲ, ಮಾಡಿದ ಮೇಲೆ ಗೊತ್ತಾಗುತ್ತೆ. ಸರಿ ಕೊಡು, ತರಕಾರಿ ಕಟ್ ಮಾಡಿ ಕೊಡ್ತೀನಿ. ನೋ, ಅದೆಲ್ಲ ನಾನೇ ಮಾಡ್ತೀನಿ, ನೀನು ಸುಮ್ಮನೆ ಕೂತ್ಕೋ ಅಷ್ಟೆ. ಅಡುಗೆ ಆಗೋವರೆಗೂ ಅಡುಗೆ ಮನೆ ಕಡೆ ತಲೆನೂ ಹಾಕ್ಬೇಡ, okay? Order is pass, understand? Okay ಮಾ, ಅದೇನು ಮಾಡ್ತೀಯೋ, ಸ್ವಲ್ಪ ಬೇಗ ಬೇಗ ಮಾಡು, ನನಗೆ ಹೊಟ್ಟೆ ಹಸಿತಿದೆ. ಓಕೆ ಡಾರ್ಲಿಂಗ್, ಸ್ವಲ್ಪ ವೆಯ್ಟ್ ಮಾಡು ಅಂದು ಅಡುಗೆ ಮನೆ ಹೊಕ್ಕಳು ಇಂಚರ. ಅವಳ ಅಡುಗೆ ತಯಾರಿಯನ್ನು ನೆನೆದು ಸುಮ್ಮನೆ ಸೋಫಾ ಮೇಲೆ ಮುದುರಿ ಕುಳಿತ ಇಬ್ಬನಿ ತಲೆಯಲ್ಲಿ ಇಂದು ಮಧ್ಯಾಹ್ನ ಕಾಲೇಜ್ ಗೇಟ್ ಬಳಿ ಅವಳನ್ನೇ ನೋಡುತ್ತಿದ್ದ ವಿರಾಟ ಮುಖವೇ ಅವಳ ಕಣ್ಣೆದುರಿಗೆ ಬಂದಿತ್ತು. ಅವರ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದಳು. ಕಾಲಿಂಗ್ ಬೆಲ್ ಆಗಲು ಹೋಗಿ ನೋಡಿದಾಗ ಕಾರ್ತಿ ಬಂದಿದ್ದ. ಅವನನ್ನು ನೋಡಿ ಹುಷಾರಾಗಿ ರೀಚ್ ಆದ್ರ ಅಣ್ಣ ಅಂತ ವಿಚಾರಿಸುತ್ತಾ ಒಳಗೆ ಬಂದಳು. ಹ್ಞೂ ಪುಟ್ಟ, ಇನ್ನು ಅವರು ಗಂಡ ಹೆಂಡತಿ ಇಬ್ಬರು ಒಂದು ವಾರದ ತನಕ ಇಲ್ಲಿಗೆ ಬರಲ್ಲ ಅನ್ಸುತ್ತೆ ಅಂತ ನಗುತ್ತಾ ಅಂದಾಗ, ಸರಿ ಫ್ರೆಶ್ ಆಗಿ ಬಾ, ಊಟ ಮಾಡೋಣ. ಹ್ಞೂ ಪುಟ್ಟ, ಹೊಟ್ಟೆ ತುಂಬ ಹಸೀತಿದೆ ಅಂದವನೇ ಬೇಗ ಬರ್ತೀನಿ ಇರು ಅಂತ ರೂಮ್ ಸೇರಿದ ಕಾರ್ತಿ. ಇಂಚರ, ಅಣ್ಣ ಬಂದ, ಹೊಟ್ಟೆ ಹಸೀತಿದೆ ಅಂತೆ, ಅವನಿಗೆ ಊಟಕ್ಕೆ ರೆಡಿ ಆಯ್ತಾ ಅಂದಾಗ, ಹ್ಞೂ ರೆಡಿ ಕಣೆ, ಇನ್ನೇನು ತಟ್ಟೆಗೆ ಹಾಕ್ಕೊಂಡು ತಿನ್ನೋದೆ ಅಂದವಳ ಮಾತಿಗೆ ತಲೆ ಆಡಿಸಿ ಹೊರಗೆ ಬಂದು ಕುಳಿತಳು ಇಬ್ಬನಿ. ಕಾರ್ತಿ ಬಂದು ಕುಳಿತವನೇ, ಏನು ಮಾಡಿದ್ದೀಯಾ ಇಬ್ಬನಿ ಊಟಕ್ಕೆ? ನಾನು ಮಾಡಿಲ್ಲ ಅಣ್ಣ, ಇಂಚರ ಮಾಡಿರೋದು. ಹಾಗಾದರೆ ನಮ್ಮ ತಿಥಿ ಕಾರ್ಡ್ ಆದಷ್ಟು ಬೇಗ ಓದಬಹುದು. ಅಣ್ಣ ಬಿಟ್ಟು ಅನ್ನು, ಅವಳು ಯೂಟ್ಯೂಬ್ ನೋಡಿ ಮಾಡ್ತಿದ್ದಾಳೆ. ಏನು ಮಾಡ್ತಿದ್ದಾಳೋ ಏನೋ, ಮನೆಯೆಲ್ಲ ಅಡ್ಡಾಡಿದ್ರು ಅಡುಗೆದು ಒಂದು ಚೂರು ಸ್ಮೆಲ್ ಬರ್ತಿಲ್ಲ. ಅಮ್ಮ ಕಪ್ಪೆರಾಣಿ ಏನು ಮಾಡ್ತಿದ್ದೀಯಾ, ಅದನ್ನು ತಂದು ಬಡಿಸಮ್ಮ, ತಿಂದು ನಮ್ಮ ಜನ್ಮನ ಸಾರ್ಥಕ ಮಾಡಿಕೊಳ್ತೀವಿ. ಬಂದೆ ಬಂದೆ, ನೋಡಿಲಿ ನಾನು ಮಾಡಿರೋ ಪಲಾವ್ ರೆಡಿ. ಅವಳು ಪ್ಲೇಟ್ನಲ್ಲಿ ತಂದಿದ್ದ ಊಟ ನೋಡಿ ಕಾರ್ತಿ ಇಬ್ಬನಿ ಮೂರ್ಛೆ ಹೋಗೋದು ಒಂದು ಬಾಕಿ ಇತ್ತು. ಇಬ್ಬನಿ ಬಂದ ನಗು ತಡೆದುಕೊಂಡು ನೋಡುತ್ತಿದ್ದರೆ ಕಾರ್ತಿ ಕಣ್ಣು ದೊಡ್ಡದು ಮಾಡಿಕೊಂಡು ಗಾಬರಿಯಿಂದ ಅವಳನ್ನೇ ನೋಡುತ್ತಿದ್ದ. ಇಂಚರ, ಏನೇ ಇದು ಈ ಥರ ಗ್ರೀನ್ ಗ್ರೀನ್ ಇದೆ? ಅವಳನ್ನು ನೋಡಿ ಆಶ್ಚರ್ಯದಿಂದ ಕೇಳಲು, ಪಲಾವ್ ಕಣೋ, ವೆಜ್ ಪಲಾವ್. ಲೇ, ಇದು ನಿಜವಾಗ್ಲೂ ಪಲಾವ್ ಅಂತ ನಿಂಗೆ ಅನಿಸುತ್ತಾ? ಅನ್ನಕ್ಕೆ ಹಸಿರು ಪೇಂಟ್ ಮಾಡಿ ತಂದಿರೋ ಥರ ಕಾಣ್ತಿದೆಯಲ್ಲೇ. ಇದು ಸ್ಪೆಷಲ್ ಪಲಾವ್ ಕಣೋ, ಅದಕ್ಕೆ. ಸ್ಪೆಷಲ್ ಅಂದರೆ ಏನೇ ಹಾಕಿದ್ದೀಯಾ? ಹೋಳಿ ಹಬ್ಬದಲ್ಲಿ ಮಿಕ್ಕಿರೋ ಬಣ್ಣ ಏನಾದರೂ ಸುರಿದು ಮಾಡಿದ್ದೀಯೇನೆ? ಇದನ್ನು ಗಾಬರಿಯಿಂದ ಹುಗುಳು ನುಂಗಿ ಕೇಳಿದ ಕಾರ್ತಿ. ಅದೆಲ್ಲ ಅಲ್ಲ ಕಣೋ, ಇದು ಮೆಣಸಿನಕಾಯಿ ಪಲಾವ್ ಅಂದಾಗ ಹಾ ಅಂದರು ಇಬ್ಬನಿ ಕಾರ್ತಿ ಇಬ್ಬರು ಒಟ್ಟಿಗೆ ಗಾಬರಿಯಿಂದ. ನನಗೆ ಯಾಕೋ ಮೆಣಸಿನಕಾಯಿ ತಿನ್ನಬೇಕು ಅಂತ ತುಂಬ ಅನಿಸ್ತು, ಅದಕ್ಕೆ ಮಾಡಿದೆ, ಟೇಸ್ಟ್ ಮಾಡಿ ಹೇಳು ಹೇಗಿದೆ ಅಂತ.
ನಿಂಗೆ ಒಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ ತಾಯಿ. ನನ್ನ ಬಿಟ್ಟು ಬಿಟ್ಟು ನನಗೆ ಇನ್ನೂ ಜೀವನದಲ್ಲಿ ಬಾಳಿ ಬದುಕಬೇಕು ಅನ್ನೋ ಆಸೆ ಇದೆ. ಅಣ್ಣ ಪ್ಲೀಸ್ ಕಣೋ, ಮೊದಲನೇ ಸಲ ಮಾಡಿದ್ದೀನಿ, ತಿಂದು ಟೇಸ್ಟ್ ಹೇಳೋ. ಹೋಗೆ, ನೀನು ಮಾಡಿರೋದು ನೀನೇ ತಿಂದು ಟೇಸ್ಟ್ ನೋಡ್ಕೊ, ಅದನ್ನು ತಿನ್ನೋದು ಇರಲಿ, ನೋಡಿದರೆ ವಾಂತಿ ಬರೋ ಥರ ಇದೆ. ಲೋ ಅಣ್ಣ ಪ್ಲೀಸ್ ಕಣೋ, ನಿಂಗೆ ಗೊತ್ತಾ ಮೆಣಸಿನಕಾಯಿ ಪಲಾವ್ ಎಷ್ಟು ಸೂಪರಾಗಿರುತ್ತೆ ಅಂತ? ಗೊತ್ತಿರಲಿಲ್ಲ, ಅದನ್ನು ನೀವೇ ತಿನ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡಿಕೊಳ್ಳಿ. ಒಂದು ಚೂರು ಟೇಸ್ಟ್ ನೋಡು ಪ್ಲೀಸ್. ನಾನು ತಿನ್ನಲ್ಲ ಕಣೆ. ನಿಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ನಾನು ನಿನ್ನ ತಂಗಿ ತಾನೇ, ಇಷ್ಟು ಕೇಳಿದರೂ ಕರುಣೆ ಇಲ್ಲ ನಿಂಗೆ. ಇದನ್ನೇ ಆ ಬಾಯಿ ಬುಡಕ್ಕೆ ಕೀರ್ತಿ ಮಾಡಿದರೆ ಎಲ್ಲ ಮುಚ್ಕೊಂಡು ತಿಂತಿದ್ದೆ ನನಗೆ, ಆದರೆ ಈ ಥರ ಕಿಂಡಲ್ ಮಾಡ್ತೀಯಾ ಅಂತ ಮುಖ ಊದಿಸಿ ಅಳುವವಳಂತೆ ಮಾಡಲು, ಇರೇ ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಷ್ಟೇ ಅಂದು ಒಂದು ಸ್ಪೂನ್ ಕೈಯಲ್ಲಿ ಹಿಡಿದು ಮೇಲೆ ನೋಡುತ್ತಾ ಎಲ್ಲ ದೇವರುಗಳನ್ನು ನೆನೆಸುತ್ತಾ ನನ್ನ ನೀವೇ ಕಾಪಾಡಬೇಕು ಅಂತ ಕೈ ಮುಗಿದು ಒಂದು ಸ್ಪೂನ್ನಲ್ಲಿ ಇಂಚರ ಹೇಳಿದ ಪಲಾವ್ ಅನ್ನೋದನ್ನು ಬಾಯಲ್ಲಿ ಇಟ್ಟವನೇ ಅವನನ್ನೇ ನೋಡುತ್ತಿದ್ದ ಇಬ್ಬರು ತಂಗಿಯರ ಮುಖ ನೋಡುತ್ತಾ ಇಂಚರ ಕರೆ ಊರಿನೋಟ ಬಿಟ್ಟು ವ್ಯಾ ವ್ಯಾ ಅಂತ ಅನ್ನುತ್ತಾ ವಾಶ್ ರೂಮಿಗೆ ಹೋದವನೇ ಬಾಯಿ ಮುಕ್ಕಳಿಸಿ ನಾಲಿಗೆಯನ್ನು ಉಜ್ಜಿ ಉಜ್ಜಿ ತೊಳೆದುಕೊಂಡು ಬಂದು, ಥೂ, ನೀನು ಒಬ್ಬಳು ಹುಡುಗಿನ ಒಂದು ಅಡುಗೆ ಮಾಡೋಕೆ ಬರಲ್ಲ, ಪಲಾವ್ ಅಂತ ಪಲಾವ್, ಅದರಲ್ಲಿ ವೆಜ್ ಪಲಾವ್ ಅಂತ ಸ್ಕೋಪ್ ಬೇರೆ, ಥೂ, ಖಾರ ಅನ್ನ ಬೆಂದಿಲ್ಲ, ತರಕಾರಿ ಸಿಪ್ಪೆ ತೆಗೆದಿಲ್ಲ, ಅದನ್ನು ತೊಳೆದೇ ಹಾಕಿದ್ದೀಯಾ ಅನಿಸುತ್ತೆ, ಉಪ್ಪಿಲ್ಲ ಹುಳಿ ಇಲ್ಲ, ಬರೀ ಖಾರ ಇದೆ. ಯಪ್ಪ ದೇವ್ರೆ, ಒಂದು ಸಲ ನರಕ ನೋಡಿ ಬಂದಂಗಾಯ್ತು. ಸುಮ್ಮನೆ ಇರೋ ಸಾಕು, ಮೊದಲ ಸಲ ಮಾಡಿರೋದು ಸ್ವಲ್ಪ ಕೆಟ್ಟಿರುತ್ತೆ ಅಷ್ಟೆ, ಆದರೆ ನೀನು ಹೇಳಿದಷ್ಟು ಕೆಟ್ಟದಾಗಿ ಇರಲ್ಲ. ಹಾಂ, ತಿಂದು ನೋಡು ಗೊತ್ತಾಗುತ್ತೆ. ಇಬ್ಬನಿ ನೀನು ತಿಂದು ಟೇಸ್ಟ್ ಹೇಳು. ಬೇಡ ಇಬ್ಬನಿ, ನೀನು ಮಾತ್ರ ತಿನ್ಬೇಡ. ಇಂಚರ ಅಣ್ಣ ಹೇಳ್ತಿರೋದು ನೋಡಿದರೆ ನಿಜ ಅನಿಸುತ್ತೆ. ಮೆಣಸಿನಕಾಯಿ ಎಷ್ಟು ಹಾಕಬೇಕು ಅಂತ ಕೇಳಿದರೆ ನಾನು ಹೇಳ್ತಿದ್ದೆ ಅಲ್ವಾ, ಇಷ್ಟೊಂದ ಯಾಕೆ ಹಾಕಿದೆ? ಯಾಕಂದರೆ ಇತ್ತೀಚೆಗೆ ಅದರ ಮೇಲೆ ತುಂಬ ಅಂದರೆ ತುಂಬ ಲವ್ ಆಗ್ತಿದೆ, ಅದಕ್ಕೆ ಅದರ ನೆನಪಾಯಿತು ಹಾಕ್ತೆ. ನಿನಗೆ ಮೆಣಸಿನಕಾಯಿ ಮೇಲೆ ಲವ್ ಆಗಿದೆ, ಅದಕ್ಕೆ ಅದನ್ನು ಹಾಕಿದೆ ಅಲ್ವಾ? ಅಲ್ಲಿಗೆ ನಿನ್ನ ಕಟ್ಕೊಂಡು ಈ ಪುಣ್ಯಾತ್ಮನ ಕತೆ ಮುಗೀತು. ನಿನಗೆ ಅವನ ಮೇಲೆ ಲವ್ ಆಗಿದೆ ಅಂತ ಅವನ ತಗೊಂಡೋಗಿ ಎಲ್ಲಾಗ್ತೀಯೋ ಭಗವಂತ, ಇವಳನ್ನು ಕಟ್ಟಿಕೊಳ್ಳುವ ಗಂಡು ಜೀವನ ನೀನೇ ಕಾಪಾಡಪ್ಪ. ಏ ಹೋಗೋ, ಇವಾಗ ಇದನ್ನು ಏನು ಮಾಡಲಿ ಹೇಳಿ ಇಬ್ಬರು? ಹಾಂ, ಯಾರಾದರೂ ಸೂಸೈಡ್ ಮಾಡ್ಕೋಬೇಕು ಅನ್ನೋರಿಗೆ ಹೋಗಿ ಕೊಡು, ತಿನ್ನೋದು ಬೇಡ, ನೋಡಿದರೆ ಸಾಕು ಪ್ರಾಣ ಬಿಡ್ತಾರೆ. ಅಣ್ಣ ಏನೋ ಸ್ವಲ್ಪ ಮಿಸ್ ಆಗಿದೆ ಅದಕ್ಕೆ ಹೀಗೆ ಹೇಳ್ತೀಯಾ? ಹೋಗೋ, ಇವಾಗ ಏನು ಮಾಡೋದು ಇದನ್ನು ಫಸ್ಟ್ ಹೇಳು. ನೀನೇ ಲವ್ ಜಾಸ್ತಿಯಾಗಿ ಮಾಡಿರೋದಲ್ವಾ, ಅದು ಮೊದಲ ಸಲ ಮಾಡಿರೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ತಿಂದು ಖಾಲಿ ಮಾಡು ಆಯಿತಾ? ನಾನು ಇಬ್ಬನಿಗೆ ನನಗೆ ಹೋಟೆಲ್ನಿಂದ ಏನಾದರೂ ತರ್ತೀನಿ ತಿನ್ನೋಕೆ. ಅಣ್ಣ ನನಗೆ ನೀನು ಮಾಡಿರೋ ಇಂಚರ ಸ್ಪೆಷಲ್ ಮೆಣಸಿನಕಾಯಿ ಪಲಾವ್ ತಿನ್ನು.
ಅಣ್ಣ ಪ್ಲೀಸ್ ನನಗೂ ತಗೊಂಡು ಬಾರೋ. ಹೋಗೆ ಇಬ್ಬನಿ, ಅವಳು ಹೇಳ್ತಾಳೆ ಅಂತ ನೀನು ಅದನ್ನು ತಿನ್ನೋಕೆ ಹೋಗಬೇಡ. ತಿನ್ನೋದಿರಲಿ, ಎಡಗೈಯಲ್ಲೂ ಮುಟ್ಟಬೇಡ. ಯಪ್ಪ, ನೋಡೋಕೆ ಭಯ ಆಗುತ್ತೆ ಅದನ್ನು. ನೀರಲ್ಲಿ ಸತ್ತ ಹೆಣಗಳು ತೇಲೋ ಥರ ತರಕಾರಿ ಎಲ್ಲ ಮೇಲೇನೆ ತೇಲ್ತಿದ್ದಾವೆ ನಗುತ್ತಾ ಅಂದಾಗ ಇಬ್ಬನಿಯು ಅವನ ನಗುವಲ್ಲಿ ಪಾಲು ಪಡೆದಿದ್ದಳು. ಕಾರ್ತಿ ಹೋಟೆಲ್ನಲ್ಲಿ ಊಟ ತರಲು ನಡೆದರೆ ಇಂಚರ ಮುಖ ಊದಿಸಿ ನಿಂತಿದ್ದಳು. ನೋಡು ಇಂಚರ, ಎಷ್ಟೊಂದು ತರಕಾರಿ ಅಕ್ಕಿ ಎಲ್ಲ ವೇಸ್ಟ್ ಆಗೋಯ್ತು. ಇನ್ನೊಂದು ಸಲ ಈ ಥರ ಪ್ರಯೋಗ ಮಾಡಬೇಡ, ತಿಳಿತಾ? ಹ್ಞೂ ಅಂದಳು ಇಂಚರ. ಕಾರ್ತಿ ತಂದ ಊಟವನ್ನು ಮೂವರು ತಿಂದು ಮುಗಿಸಿದ್ದರು. ತಿಂದ ಪಾತ್ರೆ ತೊಳೆಯಲು ನಡೆದ ಇಬ್ಬನಿಯನ್ನು ಬಿಡಿಸಿ ಇಂಚರ ಹತ್ತಿರ ಪಾತ್ರೆಯನ್ನೆಲ್ಲ ತೊಳೆಸಿದ್ದ ಕಾರ್ತಿ. ಕಾರ್ತಿ ಬಳಿ ವಿರಾಟ್ಗೆ ಆಕ್ಸಿಡೆಂಟ್ ಆಗಿದ್ದು ಇವರು ಮಾಡಿದ ಸಹಾಯ ಇಬ್ಬರು ಹೇಳಿದರು. ನೀನು ಹೀಗೆ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರು, ಅವನತ್ರ ನೀನು ಯಾಕೆ ಜಗಳ ಮಾಡೋಕೆ ಹೋಗಿದ್ದೆ? ಜೋರಾಗಿ ಗದರಿದಾಗ ಅವನು ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಸುಮ್ಮನೆ ಇರಬೇಕಿತ್ತ? ಲಾಸ್ಟ್ ಟೈಮ್ ಅಪ್ಪ ಅಮ್ಮನ ಜೊತೆ ನಾನು ಊರಿಗೆ ಹೋದಾಗ ಆ ಕೊನೆ ಮನೆ ಹುಡುಗನ ಹತ್ರ ಜಗಳ ಮಾಡಿ ಅವರೆಲ್ಲ ಇಬ್ಬನಿ ಹತ್ರ ಬಂದು ಗಲಾಟೆ ಮಾಡಿದ ಹಾಗೆ ಎಲ್ಲಿ ಇವಾಗಲೂ ಅದೇ ಥರ ಮಾಡ್ತೀಯೋ ಅಂತಾನೆ ಭಯ ಆಗಿ ನಾನು ಈ ಸಲ ವಾಪಸ್ ಬಂದಿದ್ದು ನೋಡು. ಲಾಸ್ಟ್ ಟೈಮ್ ಜಗಳ ಮಾಡಿದ್ದು ಅವನು ನನ್ನ ರೇಗಿಸಿದ ಅಂತ ಅದಕ್ಕೆ ಒಂದು ಪಂಚ್ ಕೊಟ್ಟು ಬಂದಿದ್ದು. ಆದರೆ ಈ ಸಲ ಇವನನ್ನು ಪರಲೋಕಕ್ಕೆ ಕಳಿಸ್ತಿದ್ದೆ ಬಿಟ್ಟಿದ್ರೆ, ಹಲೋ ಬ್ರದರ್, ಪರಲೋಕಕ್ಕೆ ಹೋಗ್ತಿದ್ದವನನ್ನು ವಾಪಸ್ ಕರ್ಕೊಂಡು ಬಂದಿದ್ದೀನಿ, ಸರಿಯಾಗಿ ತಿಳ್ಕೊಂಡು ಹೇಳು ಗುರು, ನನ್ನ ಇಮೇಜ್ನೆಲ್ಲ ಡ್ಯಾಮೇಜ್ ಮಾಡಿಬಿಡ. ತೆಗೆದೆರಡು ಬಿಟ್ಟ ಅಂದರೆ ಇದೇ ಲಾಸ್ಟ್. ಇನ್ನು ಏನಾದರೂ ನಿನ್ನ ಕಿತಾಪತಿ ಮಾಡಿದ್ದು ಯಾರತ್ರನಾದರೂ ಜಗಳ ಮಾಡಿದ್ದು ಗೊತ್ತಾದರೆ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ ಅಷ್ಟೆ. ಸರಿ ಬಿಡು, ಮುರಿಯುವಂತೆ, ಆವಾಗ ನೋಡಿಕೊಳ್ಳೋಣ, ಇವಾಗ ನನಗೆ ನಿದ್ದೆ ಬರ್ತಿದೆ, ಬಾಯ್ ಅಂದು ಎದ್ದು ನಡೆದಳು ಇಂಚರ. ಇವಳು ಈ ಜನ್ಮದಲ್ಲಿ ಬದಲಾಗಲ್ಲ, ನಡಿ ಪುಟ್ಟ ನೀನು ಮಲ್ಕೊ ಅಂದಾಗ ಸರಿ ಅಣ್ಣ ನೀನು ಮಲ್ಕೋ, ಜರ್ನಿ ಮಾಡಿ ಸುಸ್ತಾಗಿರುತ್ತೆ ಅಂದು ಎದ್ದು ಹೋದಳು ಇಬ್ಬನಿ. ಎಲ್ಲರೂ ಮಲಗಲು ಅವರ ರೂಮ್ ಸೇರಿದರು. ಇಬ್ಬನಿ ಅವರುಗಳ ಜೊತೆಯಲ್ಲಿ ಇದ್ದರೂ ಅವಳ ಮನಸ್ಸು ವಿರಾಟ್ಗಾಗಿ ಪರಿತಪಿಸುತ್ತಿತ್ತು. ನಿನ್ನ ನೆನೆಸ್ಕೊಂಡೆ ಕಣೋ ಮಿಸ್ಟರ್ ಮೆಣಸಿನಕಾಯಿ, ಇವತ್ತು ಪಲಾವ್ ಮಾಡಿದ್ದು, ಆದರೆ ಅದು ಚೆನ್ನಾಗಿ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಮೆಣಸಿನಕಾಯಿ ಹಾಕಿ ಹಲ್ವ ಮಾಡೋದನ್ನು ಕಲಿತೀನಿ, ಸೂಪರಾಗಿ ಮಾಡಿ ನಿಂಗೂ ತಂದು ತಿನ್ನಿಸುತ್ತೇನೆ ಬಿಡು ಅಂತ ಅಂದುಕೊಂಡು ಮಲಗಿದಳು ಇಂಚರ. ಮರುದಿನ ವಿರಾಟ್ಗೆ ಎಚ್ಚರ ಆಗಲು ಅವನಿಗೆ ರಾತ್ರಿಯೆಲ್ಲ ಎದ್ದು ಕಾಯುತ್ತಿದ್ದ ಅವನ ಅಪ್ಪ ಅಮ್ಮ ಅವನನ್ನು ನೋಡಲು ತುಂಬ ಆಯಾಸದಿಂದ ಕಣ್ಣು ಬಿಟ್ಟವನಿಗೆ ಕಂಡಿದ್ದು ಅವನ ಹೆತ್ತವರು. ಹುಷಾರಾಗಿ ಇರು ಅಂದರೆ ಏನೋ ಮಾಡಿಕೊಂಡೆ, ನಿಂಗೆ ಏನಾದರೂ ಆದರೆ ಅದನ್ನು ನಮ್ಮಿಂದ ಸಹಿಸ್ಕೊಳ್ಳೋಕೆ ಆಗಲ್ಲ ಮಗನೇ, ಇನ್ಮೇಲಾದರೂ ನೀನು ಹುಷಾರಿಂದ ಇರುವಿರು ಅಂತ ತಮ್ಮ ಮಗನಿಗೆ ಅಳುತ್ತಾ ಹೇಳಿದರು ಸಂಧ್ಯಾ. ಇವಾಗ ಆ ಥರ ಏನೂ ಆಗಿಲ್ಲ ಬಿಡು ಮಾಮ್, ಅಳಬೇಡ, ನಿನ್ನ ಈ ಥರ ನೋಡೋಕೆ ಆಗಲ್ಲ ವಿರಾಟ್, ಇನ್ಮುಂದೆ ಸ್ವಲ್ಪ ಹುಷಾರಿಂದ ಓಡಾಡು ಮಗನ ತಲೆ ಸವರುತ್ತಾ ನುಡಿದರು ಭೂಪತಿ. ಓಕೆ ಡ್ಯಾಡ್, ತಾತ ಎಲ್ಲಿ? ಅವರು ನಿದ್ದೆ ಕೆಡೋದು ಬೇಡ ಅಂತ ಮನೆಗೆ ಕಳಿಸಿದ್ದೀವಿ, ಇನ್ನೇನು ಬರ್ತಾರೆ ಅನಿಸುತ್ತೆ. ಅವನನ್ನು ನೋಡುತ್ತಿದ್ದ ಭೂಪತಿ ಅವರು, ನಿಂಗೆ ನಾನು ಎಷ್ಟು ಹೇಳಿದ್ದೆ ನಿನ್ನ ಅಹಂಕಾರ ಕೋಪನ ಕಡಿಮೆ ಮಾಡ್ಕೊಂತ, ನೀನು ನನ್ನ ಮಾತೆ ಕೇಳಿಲ್ಲ. ಇವಾಗ ನೋಡು, ಆ ಹುಡುಗಿಗೆ ತೊಂದರೆ ಕೊಡೋಕೆ ಹೋಗಿ ಹೀಗೆ ಮಾಡಿಕೊಂಡು ಕೂತ್ಕೊಂಡಿದ್ದೀಯಾ? ಅವನ ಮುಖ ಬಿಳುಚಿಕೊಂಡಿತು. ತನ್ನ ಅಪ್ಪನಿಗೆ ಈ ವಿಷಯ ಹೇಗೆ ತಿಳಿಯಿತೆಂದು ಯೋಚಿಸುತ್ತಿದ್ದಾಗ ಅವನ ಮುಖಭಾವ ಗಮನಿಸಿ, ನಿನಗೆ ಆಕ್ಸಿಡೆಂಟ್ ಆದಾಗ ಆ ಹುಡುಗಿನೇ ನಿನ್ನ ಹಾಸ್ಪಿಟಲ್ಗೆ ಸೇರಿಸಿ ನಿನ್ನ ಜೀವ ಕಾಪಾಡಿರೋದು. ಅವಳೇ ಹೇಳಿದ್ದು. ನಿನ್ನ ಅವಳ ಮಧ್ಯೆ ಆದ ಜಗಳನ ಕಾರಣ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡಿದ್ದೀಯಾ, ಏನು ಹೇಳಬೇಕು ನಿನಗೆ ಅಂತ ಹುಡುಗಿಯರ ಎಂಥ ಜಗಳ ವಿರಾಟ್, ಅವರನ್ನು ಮಾತಾಡ್ಸೋಕೆ ಹೋಗಬೇಡ. ಅಂತ ಹುಡುಗಿಯರು ಅಂದರೆ ಎಂಥವರು ಸಂಧ್ಯಾ? ಓ, ಮಿಡಲ್ ಕ್ಲಾಸ್ ಅಂತಾನ? ತಾಯಿ ಮಗ ಇಬ್ಬರು ಅವರನ್ನೇ ನೋಡಿದರು. ನಿಮಗೆ ಇನ್ನೂ ಬುದ್ಧಿ ಬಂದಿಲ್ವಾ? ಆ ಹುಡುಗಿ ಇವನ ಪ್ರಾಣ ಕಾಪಾಡಿದೆ, ಕೃತಜ್ಞತೆ ಇಲ್ಲದೆ ಅಂಥ ಹುಡುಗಿರು ಅಂತೀಯ? ಮಿಡಲ್ ಕ್ಲಾಸ್ ಮನೆ ಹುಡುಗಿರು ಉಳಿಸಿರೋ ನಿನ್ನ ಮಗನ ಪ್ರಾಣ ಯಾಕೆ ಬೇಕು ನಿಂಗೆ? ತೆಗೆದು ಬಿಡು ನೋಡೋಣ. ಛೆ, ನಿನ್ನ ಈ ದರಿದ್ರ ಬುದ್ಧಿನ ಅವನಿಗೂ ಕಲಿಸಿದ್ದೀಯ. ಆ ಮಗು ನನಗೆ ಯಾಕೆ ಬೇಕು ಅಂತ ಸುಮ್ಮನೆ ಹೋಗಿದ್ರೆ ಇಷ್ಟೊತ್ತಿಗೆ ಇವನ ಜೀವನೇ ಹೋಗಿರೋದು. ಅದನ್ನು ಮೊದಲು ತಿಳ್ಕೊ. ಮಾನವೀಯತೆ ಇಲ್ಲದೆ ಮಾತಾಡ್ತಿದ್ದೀರಾ, ಅದಕ್ಕೆ ನಾನು ನಿಮ್ಮ ಮೇಲೆ ಬೇಸರ ಮಾಡಿಕೊಂಡು ಮಾತಾಡೋದು. ವಿರಾಟ್ ಕಡೆ ನೋಡಿ, ಮನುಷ್ಯ ಆಗಿರೋದು ದೊಡ್ಡದಲ್ಲ, ಮನುಷ್ಯತ್ವದಿಂದ ಬಾಳೋದು ದೊಡ್ಡದು. ಇನ್ಮೇಲಾದರೂ ಸ್ವಲ್ಪ ಬದಲಾಗು ಮಗನೇ. ಆಸ್ತಿ ಅಂತಸ್ತು ಎಲ್ಲ ನಮ್ಮ ಕೊನೆ ತನಕ ಬರುವುದಿಲ್ಲ. ಸ್ನೇಹ, ಅನುಕಂಪ, ಪ್ರೀತಿನೇ ಜೀವನಕ್ಕೆ ಮುಖ್ಯ. ಅದೆಲ್ಲ ಇಲ್ಲ ಅಂದರೆ ಜೀವನಕ್ಕೆ ಅರ್ಥನೇ ಇರಲ್ಲ. ತಿಳ್ಕೊಂಡು ಬದುಕು ಕಂದ ಅಂತ ಹೇಳಿದವರೇ ಅವನ ತಲೆ ಸವರಿ, ನಿಂಗೆ ಊಟಕ್ಕೆ ಏನಕ್ಕೆ ಕೊಡಬೇಕು ಕೇಳಿ ತಗೊಂಡು ಬರ್ತೀನಿ, ರೆಸ್ಟ್ ಮಾಡು ಅಂದು ಹೊರ ನಡೆದರು ಭೂಪತಿ. ಅವನ ತಾಯಿ ಇನ್ನೂ ಅಳುತ್ತಿದ್ದಿದ್ದು ನೋಡಿ, ಮಾಮ್ ಪ್ಲೀಸ್ ನಿಮ್ಮ ಅಳು ನಿಲ್ಲಿಸಿ, ನನಗೆ ನೋಡೋಕ್ಕೆ ಆಗಲ್ಲ ಅಂದವನಿಗೆ, ಸರಿ ರೆಸ್ಟ್ ಮಾಡು ಪುಟ್ಟ ಅಂದು ಅವನ ತಲೆ ಮೇಲೆ ಕೈ ಆಡಿಸಿದಾಗ ಅವನು ಕಣ್ಣು ಮುಚ್ಚಿದ. ಇಂಚರ ಬಗ್ಗೆ ಯೋಚಿಸುತ್ತಾ, ಅವಳು ನನ್ನ ಕಾಪಾಡಿದ್ಲ. ನನ್ನ ಬೈಕ್ಗೆ ಹಿಂದೆಯಿಂದ ಕಾರ್ ಏನೋ ಬಂದು ಗುದ್ದಿದ್ದು ಒಂದೇ ನೆನಪು. ಕೆಳಗೆ ಬಿದ್ದಾಗ ವಿಪರೀತದ ನೋವಿನ ನರಳುತ್ತಾ ಕಣ್ಣು ಮುಚ್ಚಿದ ಬಿಟ್ಟರೆ ಮತ್ತೇನೋ ನೆನಪಿಲ್ಲ ನನಗೆ ಅಂತಹ ಅಂದುಕೊಂಡವನಿಗೆ ಅವನ ತಂದೆ ಮಾತುಗಳು ಮನಸ್ಸಿನ ಆಳಕ್ಕೆ ಇಳಿದಿತ್ತು. ಟಿಫನ್ ಮಾಡುತ್ತಿದ್ದ ಇಂಚರ ಬಳಿ ಬಂದ ಇಬ್ಬನಿ, ಇಂಚರ, ಇವತ್ತು ಕಾಲೇಜಿನಲ್ಲಿ ಏನಾದರೂ ಇಂಪಾರ್ಟೆಂಟ್ ಇದೆಯಾ? ಅದೆಲ್ಲ ಏನಿಲ್ಲ ಕಣೆ, ಯಾಕೆ? ಹಾಗಾದರೆ ಹೋಗಿ ವಿರಾಟ್ನ ನೋಡಿಕೊಂಡು ಬರ್ತೀಯಾ? ಅವನು ಹೇಗಿದ್ದಾನೋ ಎಂಬ ಆತಂಕದಿಂದ ಕೇಳಿದಳು. ನಾನು ಏ ಹೋಗೆ, ನಾನು ಯಾಕೆ ಹೋಗಲಿ ಅವನ್ನ ನೋಡೋಕೆ? ಪ್ಲೀಸ್ ಇಂಚರ, ಪಾಪ ಅವರು ಹೇಗಿದ್ದಾರೆ ಅಂತ ನೋಡಿಕೊಂಡು ಬಾ, ಅವಳ ಮನಸ್ಸಿನ ತೊಳಲಾಟ ತಡೆಯದೆ ಹೇಳಿದಳು. ಸರಿ ಹಾಗಿದ್ರೆ ನೀನು ನನ್ನ ಜೊತೆ ಬಾ. ನಾನು ಬೇಡ, ನೀನು ಒಬ್ಬಳೇ ಹೋಗು, ನನ್ನ ನೋಡಿ ಏನೆಂದುಕೊಳ್ಳುವನೋ ಎಂಬ ಭಯ ಅವಳಿಗೆ. ನೀನು ಬಂದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಸರಿ ಬರ್ತೀನಿ ಅಂದಾಗ ಕ್ಲಾಸ್ಗೆ ಹೋಗಿರು, ನಾನು ಅಲ್ಲಿ ನಿಲ್ಲಿಸಿರುವ ಗಾಡಿ ತಗೊಂಡು ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ. ಓಕೆ ಅಂದು ಇಬ್ಬರು ಕ್ಲಾಸ್ಗೆ ನಡೆದರು. ಕಾಲೇಜಿನಲ್ಲಿ ಸ್ವಲ್ಪ ಜನಕ್ಕೆ ಅವನಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ತಿಳಿದಿತ್ತು. ಪಾಪ ಅಂದವರಿಗಿಂತ ಒಳ್ಳೆಯದು ಆಯಿತು ಅಂತ ಅಂದುಕೊಂಡವರೇ ಹೆಚ್ಚು. ಅವನಿಗೆ ಸರಿಯಾಗಿ ಆಗಿದೆ ಅಂತ ಅಂದ ಕೀರ್ತನ ಮುಖವನ್ನು ನೋಡಿದಳು ಈ ಇಬ್ಬನಿ.
ಒಬ್ಬರ ಜೀವ ಹೋಗಲಿ ಅಂತ ಬಯಸೋದು ತಪ್ಪು ಕಣೆ. ನಿಂಗೆ ಅವರ ಜೀವದ ಬೆಲೆ ಗೊತ್ತಿಲ್ಲ ಅನ್ಸುತ್ತೆ. ಹೌದೌದು, ನಿಂಗೆ ಗೊತ್ತಿದೆ ಅಲ್ವಾ ಬಿಡು. ಅಂಥವನನ್ನು ಅದು ಏನಂತ ಮೆಚ್ಚಿಕೊಂಡಿದ್ದೀಯೋ ನಿಂಗೆ ಗೊತ್ತು. ಎಲ್ಲರಲ್ಲೂ ಒಳ್ಳೆಯದು ಕೆಟ್ಟದು ಅಂತ ಇರುತ್ತೆ ಕೀರ್ತಿ. ನಾವು ನಮಗೆ ಏನು ಬೇಕೋ ಅದನ್ನು ಮಾತ್ರ ನೋಡಬೇಕು ಅಷ್ಟೆ. ಅವನಿಂದಲೇ ನಾನು ಇವತ್ತು ಇನ್ನೂ ಬದುಕಿರೋದು, ಉಸಿರಾಡುತ್ತಾ ಇರೋದು. ನೀನು ಏನೇ ಅಂದರೂ ನನಗೆ ಅವರ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ತಿಳ್ಕೊ. ಏನಾದರೂ ಮಾಡ್ಕೊ, ನನಗೆ ಏನು. ಕೈಯಲ್ಲಿ ಹದಾಗೆ ಹದೆ ಸಿಕ್ಕಿರೋ ವಜ್ರಾನ ಬಿಸಾಕಿ ಕಲ್ಲಿಗೋಸ್ಕರ ಅರ್ಥ ಹುಡ್ಕೊಂಡು ಅದು ನಿನ್ನ ಹುಟ್ಟು. ನನಗೆ ಗೊತ್ತು ಕಣೆ ಚಿರು ಅವರು ತುಂಬ ಒಳ್ಳೆಯವರು ಅಂತ. ನಾನು ಅವರನ್ನು ಅವರ ಪ್ರೀತಿನ ಒಪ್ಪಿಕೊಂಡೆ. ಅವರಿಗೆ ನನ್ನ ಮನಸ್ಸಿಗೆ ಮೋಸ ಮಾಡಿದ ಹಾಗೆ ಆಗುತ್ತೆ. ಅದನ್ನು ನೀನು ಮೊದಲು ಅರ್ಥ ಮಾಡಿಕೊ, ಬಾಯ್ ಅಂದು ನಡೆದಳು ಇಬ್ಬನಿ. ಮಧ್ಯಾಹ್ನ ಕಾಲೇಜ್ ಹತ್ರ ಬಂದ ಇಂಚರ ಜೊತೆ ಇಬ್ಬರು ಹಾಸ್ಪಿಟಲ್ ಕಡೆ ಹೋದರು. ಹಾಸ್ಪಿಟಲ್ ಮುಂದೆ ಗಾಡಿಯನ್ನು ಪಾರ್ಕ್ ಮಾಡಿ ಎರಡು ಹೆಜ್ಜೆ ಮುಂದೆ ಬಂದಾಗ ಇಂಚರ ಕೈ ಹಿಡಿದ ಇಬ್ಬನಿ, ನೀನು ಹೋಗಿ ನೋಡಿಕೊಂಡು ಬಾ ಇಂಚರ, ನಾನು ಇಲ್ಲೇ ಇರ್ತೀನಿ ಅಂದಳು. ಅವಳಿಗೆ ಭಯ, ವಿರಾಟ್ ನನ್ನ ನೋಡಿ ಏನು ಅನ್ನುವನು ಅಂತ. ಏ ಬಾ, ಅದು ಯಾಕಂಗೆ ಹೆದರುತ್ತೀಯ, ಒಳಗೆ ಈ ಹುಲಿನೋ ಸಿಂಹನೋ ಇಲ್ಲ ಅಂದು ಅವಳ ಕೈ ಹಿಡಿದು ನಡೆಯುತ್ತಿರಲು ಅವರ ಎದುರಿಗೆ ಮನೆಗೆ ಹೋಗಲು ಬರುತ್ತಿದ್ದ ಭೂಪತಿ ಹಾಗೂ ಸಂಧ್ಯಾ ಅವರು ಸಿಕ್ಕರು. ಇವರನ್ನು ಕಂಡು ಆತ್ಮೀಯತೆಯಿಂದ ಭೂಪತಿ ಮಾತನಾಡಿಸಿದರೆ ಸಂಧ್ಯಾ ನಿನ್ನೆ ಇಂಚರ ಆಡಿದ ಮಾತಿಗೆ ಮುಖ ಸಿಂಡರಿಸಿದ್ದರು. ನೀನು ಹೋಗಿರು ಸಂಧ್ಯಾ, ಇವರನ್ನು ವಿರಾಟ್ ಇರೋ ವಾರ್ಡ್ಗೆ ಕರ್ಕೊಂಡು ಹೋಗ್ತೀನಿ ಅಂದು ಅವರನ್ನು ಕಳಿಸಿ ಇಬ್ಬರ ಜೊತೆ ವಿರಾಟ್ ಇದ್ದ ಸ್ಪೆಷಲ್ ವಾರ್ಡ್ಗೆ ಕರೆದುಕೊಂಡು ಹೊರಟರು. ನೀವು ಮನೆಗೆ ಹೋಗ್ತಿದ್ದರೇನೋ, ನಾವು ಬಂದು ತೊಂದರೆ ಕೊಟ್ಟಂಗೆ ಆಯಿತು ಅನ್ಸುತ್ತೆ ಅಲ್ವಾ ಸರ್? ಇಂಚರ ಮನಸ್ಸಿನಲ್ಲಿದ್ದ ಮಾತು ಕೇಳಿಬಿಟ್ಟಳು. ಅಯ್ಯೋ ಇಲ್ಲಮ್ಮ, ಅವಳು ಅಷ್ಟೇ ಹೋಗ್ತಾ ಇದ್ದಿದ್ದು, ನಾನು ಏನು ಮಾತಾಡ್ತಾ ಅವಳ ಜೊತೆ ಬಂದಿದ್ದು ಅಷ್ಟೇ. ಇಲ್ಲಿ ಇವನು ಒಬ್ಬನನ್ನೇ ಬಿಟ್ಟು ಹೇಗೆ ಹೋಗೋದು ಆಗುತ್ತೆ? ಅಲ್ಲದೆ ನೀವು ಯಾವಾಗ ಬಂದರೂ ನಾವೇನು ಅಂದುಕೊಳ್ಳುವುದಿಲ್ಲ. ಇವತ್ತು ಅವನು ಬದುಕಿರೋದಕ್ಕೆ ನೀವೇ ಕಾರಣ ಅಂದಾಗ ಅವರನ್ನು ನೋಡಿ ಚಿಕ್ಕ ಸ್ಮೈಲ್ ಮಾಡಿದ ಇಂಚರ ಇವರಿಂದೆ ನಿಧಾನವಾಗಿ ಬರುತ್ತಿದ್ದ ಇಬ್ಬನಿ ಕಡೆ ನೋಡಿ, ಮನೆಗೆ ಹೋಗ್ತಿರೋ ಹೆಂಡತಿನ ಕಳಿಸೋಕೆ ಒಳ್ಳೆ ಹನಿಮೂನ್ ಹೋಗ್ತಿರೋರ್ ಥರ ಜೊತೆ ಜೊತೆಗೆ ಬರ್ತಿದ್ದಾರಲ್ಲೇ ಅಂತ ಮೆಲ್ಲಗೆ ಹೇಳುತ್ತ ನಗಲು, ಶ್ ಇಂಚರ ಸುಮ್ಮನೆ ಹೀರು ಅಂದಳು ಇಬ್ಬನಿ. ಹ್ಞೂ ಅಂತ ಅನ್ನುತ್ತಾ ವಿರಾಟ್ ಇದ್ದಲ್ಲಿಗೆ ಬಂದರು. ಭೂಪತಿ ಅವರು ಒಳಗೆ ಹೋದಾಗ ಅವರಿಂದ ಇಂಚರ ನಡೆದರೆ ಇಬ್ಬನಿ ಹೊರಗಡೆ ನಿಂತಳು. ವಿರಾಟ್ ತೀಕ್ಷ್ಣ ನೋಟದ ಭಯದಿಂದ, ವಿರಾಟ್ ಮಲಗಿದ್ದೀಯಾ ಅಂದರು ಕಣ್ಣು ಮುಚ್ಚಿ ಮಲಗಿದ್ದ ಮಗನ ಬಳಿ ಬಂದು. ಇಲ್ಲ ಡ್ಯಾಡ್ ಅನ್ನುತ್ತ ಕಣ್ಣು ಬಿಟ್ಟವನೇ ಹೀಗೆ ಸುಮ್ಮನೆ ಮಲ್ಕೊಂಡಿದ್ದೆ ಅಷ್ಟೇ ಅಂದು ಇಂಚರ ಕಡೆ ನೋಡಿದ. ನಿನ್ನ ಹಾಸ್ಪಿಟಲ್ಗೆ ಸೇರಿಸಿದ ಹುಡುಗಿ ಬಂದಿದ್ದಾಳೆ ನೋಡು, ಮಾತಾಡ್ಸು ಅಂದಾಗ, ಇವಾಗ ಹೇಗಿದ್ದೀರಾ, ತುಂಬ ನೋವು ಇದೆಯಾ ಅಂದಳು ಇಂಚರ. ಹಾಂ ನೋವಿದೆ ಅಂದವನೇ thanks ಅಂದನು. ಅವಳನ್ನು ನೋಡಿ ಅವನಿಗೆ ಪಶ್ಚಾತ್ತಾಪ ಆಗಿದ್ದು ಸುಳ್ಳಲ್ಲ. ಅವನ ಮನಸ್ಸು ಸ್ವಲ್ಪವೇ ಬದಲಾವಣೆಯ ದಾರಿ ಹಿಡಿದಿತ್ತು. ಎದ್ದು ಕುಳಿತುಕೊಳ್ಳಲು ಹೋದವನಿಗೆ ಭೂಪತಿ ತಾವೇ ಸಹಾಯ ಮಾಡಿ ಅವನನ್ನು ಸರಿಯಾಗಿ ಕೂರಿಸಿದವರೇ ಇಂಚರ ಕಡೆ ನೋಡಿ, ನಿಮ್ಮ ಅಕ್ಕ ಎಲ್ಲಮ್ಮ ಅಂತ ಭೂಪತಿ ಕೇಳಿದರು. ಇಂಚರ ಹಿಂದೆ ತಿರುಗಿ ನೋಡಿ ನನ್ನ ಜೊತೆಗೆ ಬಂದು ಹೊರಗೆ ಇರಬೇಕು ಅಂದಾಗ ಇಬ್ಬನಿ ಬಂದಿರುವ ವಿಷಯ ತಿಳಿಯುತ್ತಿದ್ದಂತೆ ಅವನ ಕಣ್ಣುಗಳು ಬಾಗಿಲ ಕಡೆ ಹೋದರೆ ಅವಳನ್ನು ನೆನೆದ ಅವನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನು ಎಷ್ಟೇ ಬೇಡ ಅಂತ ಅಂದುಕೊಂಡರೂ ಆಗಲೇ ದಾರಿ ತಪ್ಪಿದ್ದ ಅವನ ಹೃದಯ ತನ್ನ ಒಡತಿಯನ್ನು ಕಾಣಲು ಕುಣಿದಾಡುತ್ತಿತ್ತು. ಇಂಚರ ಹೊರಗೆ ಹೋಗಿ ಅಲ್ಲಿ ನಿಂತಿದ್ದ ಇಬ್ಬನಿ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದಳು. ಅವಳನ್ನು ನೋಡಿದವನ ನೋವೆಲ್ಲ ಕ್ಷಣಕ್ಕೆ ಮಾಯವಾಗಿತ್ತು. ಬಾರಮ್ಮ, ಮಾತನಾಡಿಸು, ಯಾಕೆ ಅಲ್ಲೇ ನಿಂತಿದ್ದೆ ಅಂದಾಗ ಅವಳು ಹಾಗೇನೆ, ತುಂಬ ಭಯ, ಅದರಲ್ಲೂ ನಿಮ್ಮ ಮಗನಂಥವರನ್ನು ನೋಡಿದರೆ ಅಷ್ಟೇ, ಆ ಕಡೆ ತಲೆನೂ ಹಾಕಲ್ಲ ಇಂಚರ ನಗುತ್ತಾ ಅಂದಾಗ ಅವರು ವಿರಾಟ್ ಕಡೆ ನೋಡುತ್ತಾ, ಈ ಹುಡುಗಿ ನಿನ್ನ ಹಾಸ್ಪಿಟಲ್ಗೆ ಸೇರಿಸಿ ಪ್ರಾಣ ಕಾಪಾಡಿದೆ, ಅವಳ ಅಕ್ಕ ಆ ಮಗು ತನ್ನ ರಕ್ತ ಕೊಟ್ಟು ನಿನ್ನ ಜೀವ ಉಳಿಸಿದೆ ವಿರಾಟ್, ಇವರ ಇಬ್ಬರ ಋಣ ನಾವು ಈ ಜನ್ಮದಲ್ಲಿ ತೀರಿಸೋಕೆ ಆಗಲ್ಲ ಅಂದರು. ಅವಳು ತನಗೆ ರಕ್ತ ಕೊಟ್ಟ ವಿಷಯ ತಿಳಿಯುತ್ತಿದ್ದಂತೆ ಅವನಿಗೆ ಮನಸ್ಸಲ್ಲಿ ಪಶ್ಚಾತ್ತಾಪ ಆಗುತ್ತಿತ್ತು. ತನಗೆ ರಕ್ತ ಕೊಟ್ಟು ಕಾಪಾಡಿದ ಇಬ್ಬನಿಯನ್ನೇ ನೋಡುತ್ತಿದ್ದ ವಿರಾಟ್ ಅವನು ಮನಸ್ಸಲ್ಲಿ ಎಷ್ಟು ಅವಮಾನ ಮಾಡಿದ್ದೀನಿ, ಬೈದಿದ್ದೀನಿ, ಕೆನ್ನೆಗೂ ಹೊಡೆದಿದ್ದೇನೆ, ಆದರೂ ಎಲ್ಲ ಮರೆತು ನನಗೆ ರಕ್ತ ಕೊಟ್ಟಿದ್ದಾಳೆ, ಇವಳಿಗೆ ನನ್ನ ಮೇಲೆ ಇರೋದು ನಿಜವಾದ ಪ್ರೀತಿನೇ ಅಂದುಕೊಂಡು ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡುತ್ತಿದ್ದ. ಅವಳು ಅವನನ್ನೇ ನೋಡುತ್ತಾ ಕಣ್ಣಿನಲ್ಲಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಳು. ನಿಮ್ಮಿಬ್ಬರ ಹೆಸರು ಕೇಳೋದು ಮರೆತಿದ್ದೆ, ನಿಮ್ಮ ಹೆಸರೇನು ಅಂದರು ಭೂಪತಿ. ನಾನು ಇಂಚರ, ಇವಳು ಇಬ್ಬನಿ, ನಾನು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ಇವಳು ನಿಮ್ಮ ಮಗನ ಕ್ಲಾಸ್ಮೇಟ್ ಅಂದಾಗ ಹೌದಾ ಒಳ್ಳೆಯದು ಅಂದವರೇ ಅವರನ್ನು ಇನ್ನೇನು ಕೇಳಬೇಕು ಅನ್ನುವಷ್ಟರಲ್ಲಿ ನರ್ಸ್ ಬಂದು ಡಾಕ್ಟರ್ ಕರೀತಿದ್ದಾರೆ ಬನ್ನಿ ಎಂದಾಗ ಸರಿ ನೀವು ಮಾತಾಡ್ತೀರಿ ನಾನು ಬಂದೆ ಅಂದು ಹೊರಗೆ ನಡೆದರು. ಅವನು ಇಂಚರ ಕಡೆ ತಿರುಗಿ thanks and ಸಾರಿ ಅಂದನು. ಪರವಾಗಿಲ್ಲ, thanks ಸಾರಿ ಎಲ್ಲ ಬೇಡ, ನೀನು ಸ್ವಲ್ಪ ಬದಲಾಗು ಅಷ್ಟು ಸಾಕು ಅಂದಾಗ ಹ್ಞೂ ಅಂದವ ಸುಮ್ಮನಾದ. ಅವನಿಗೆ ಇಬ್ಬನಿ ಜೊತೆ ಮಾತನಾಡಬೇಕು ಅಂತ ಅನಿಸಿದರೂ ಯಾಕೋ ಹಿಂಜರಿಕೆಯಾಗಿ ಸುಮ್ಮನಾಗಿದ್ದ. ಇಂಚರ ಫೋನ್ ಬಡಿದುಕೊಳ್ಳಲು ಅದನ್ನು ನೋಡುತ್ತಾ ಎಕ್ಸ್ಕ್ಯೂಸ್ ಮೀ ಅಂದು ಇಬ್ಬನಿ ಬಂದೆ ಅಂದು ಹೊರನಡೆದಾಗ ಇಬ್ಬನಿಗೆ ಅಲ್ಲಿಯವರೆಗೂ ಇದ್ದ ಅಲ್ಪ ಸ್ವಲ್ಪ ಧೈರ್ಯವೂ ಕುಸಿದು ಹೋಯಿತು. ಒಬ್ಬಳೇ ಅಂತ ನನಗೆ ಬೈದರೆ ಏನಾದರೂ ಅಂದರೆ ಏನು ಮಾಡಲಿ ಅಂತ ಗಾಬರಿಯಿಂದ ಸ್ವಲ್ಪ ದೂರದಲ್ಲಿ ನಿಂತು ಯೋಚಿಸುತ್ತಿದ್ದಳು. ಅವಳನ್ನೇ ತದೇಕವಾಗಿ ನೋಡುತ್ತಿದ್ದ ವಿರಾಟ್ ಅವನ ಮನಸ್ಸಿಗೆ ಸಂಪೂರ್ಣ ತಿಳಿಯಿತು ತಾನು ಅವಳನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ. ಆದರೆ ಅವಳಿಗೆ ಹೇಳಿ ಎಲ್ಲರ ಎದುರಿಗೆ ಒಪ್ಪಿಕೊಳ್ಳೋಕೆ ಅವನ ಅಹಂ ಅಡ್ಡ ಬಂದು ಸುಮ್ಮನಾಗಿದ್ದನವ. ಅವಳು ಏನೆಂದು ಮಾತನಾಡದೆ ಸುಮ್ಮನೆ ಇದ್ದಿದ್ದು ನೋಡಿ thanks ಅಂದನು ಅವನೇ ಮೊದಲು. ಅವಳು ಅವನನ್ನು ತಲೆ ಎತ್ತಿ ನೋಡಲು ಅವನ ನೋಟಕ್ಕೆ ತನ್ನ ನೋಟ ಬೆಸೆದವಳು ಯಾವುದೋ ಮೂಡಿಗೆ ಒಳಗಾದವಳಂತೆ ಅವನನ್ನೇ ಮೈ ಮರೆತು ನೋಡುತ್ತಾ ನಿಂತಳು. ಅವಳನ್ನು ತಲೆಯಲ್ಲಿ ಸನ್ನೆ ಮೂಲಕ ಹತ್ತಿರ ಕರೆದನು ವಿರಾಟ್. ಸ್ವಲ್ಪ ಭಯದಲ್ಲಿ ಅವನ ಬಳಿ ಬಂದವಳು ದುಪಟಾವನ್ನು ಕೈಯಲ್ಲಿ ಬಿಗಿ ಹಿಡಿದಿದ್ದಳು. ನನಗೆ ಯಾಕೆ ನೀನು ಬ್ಲಡ್ ಕೊಟ್ಟಿದ್ದು? ಅವಳನ್ನು ಹೇಗಾದರೂ ಮಾತಿಗೆ ಎಳೆಯಬೇಕು ಅಂದು ಕೇಳಿದ. ಅವಳಿಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಅದು ನಿಮಗೆ ಅರ್ಜೆಂಟ್ ಬ್ಲಡ್ ಬೇಕಿತ್ತು, ಅದಕ್ಕೆ. ನಂದು ನಿಮ್ಮದು ಸೇಮ್ ಗ್ರೂಪ್ ಅಂದಳು ತಡವರಿಸುತ್ತಾ. ನನಗೆ ನಿನ್ನ ಮುಖ ತೋರಿಸಬೇಡ ಅಂತ ಹೇಳಿದ್ರು ಯಾಕೆ ಯಾವಾಗಲೂ ನನ್ನ ಎದುರಿಗೆ ಬಂದು ನಿಲ್ತೀಯಾ ಬೇಕೆಂದೇ ಕೇಳಿದ. ಅವಳು ಎದುರು ಬಂದರೆ ಅವನ ಸೀಮಿತ ತಪ್ಪುವ ಹೃದಯ, ಅವನ ಕಣ್ಣುಗಳು ಅದೇ ಅವನಲ್ಲಿ ಭಯವನ್ನು ಹುಟ್ಟು ಹಾಕಿದ್ದು. ಎಲ್ಲಿ ಇವಳ ಮೇಲೆ ಅತಿಯಾದ ಪ್ರೀತಿಯಾಗಿ ಬಿಡುತ್ತೋ ಅಂದು. ಅವಳು ಕಣ್ಣು ತುಂಬಿಕೊಂಡು ಅವನ ಕಡೆ ನೋಡಲು ಮುಖ ತಿರುವಿ ಗೋಡೆ ಕಡೆ ತಿರುಗಿದವನೇ ಸುಮ್ಮನಾದ. ಅವಳು ಏನೊಂದು ಹೇಳದೆ ಸುಮ್ಮನೆ ಇದ್ದವಳು ಮತ್ತೆ ಯಾವತ್ತೂ ನಿಮ್ಮ ಎದುರು ನಿಲ್ಲಲ್ಲ, ಸಾರಿ ತುಂಬ ಕಷ್ಟಪಟ್ಟು ನುಡಿದಳು. ಅವನಿಗಾಗಿ ಪ್ರತಿಕ್ಷಣ ಮಿಡಿಯುವ ಅವಳ ಮನಸ್ಸು ನೋವಿನಿಂದ ತುಂಬಿತ್ತು. ಅವನ ಮನಸ್ಸಲ್ಲಿ ಏನೋ ಸಂಕಟ, ಅವಳಿಗೆ ನೋವು ಕೊಟ್ಟಾಗಿಲ್ಲ ಅವಳಿಗಾದ ನೋವಲ್ಲಿ ಇವನು ಸಮಪಾಲು ಪಡೆಯುತ್ತಿದ್ದ.
ಟೇಕ್ ಕೇರ್, ನಾನು ಹೋಗ್ತೀನಿ ಅಂದವಳ ಕಡೆ ತಿರುಗಿ ನೋಡುತ್ತಾ ಒಂದು ನಿಮಿಷ ಅಂದನು. ಅವಳನ್ನು ಕಳಿಸಲು ಇಷ್ಟವಿಲ್ಲದೆ ಏನು ಎಂಬಂತೆ ಅವನ ಕಡೆ ನೋಡಲು ಅಲ್ಲಿ ನೀರು ಇದೆ ಕೊಡು ಅಂದ. ನೀರನ್ನು ಒಂದು ಗ್ಲಾಸ್ಗೆ ಹಾಕಿಕೊಂಡು ಅವನ ಬಳಿಗೆ ಬಂದಳು ಕೊಡಲು. ಬಲಗೈಗೆ ಪ್ಲಾಸ್ಟರ್ ಹಾಕಲಾಗಿತ್ತು. ಅವನ ಎಡಗೈಯಲ್ಲಿ ತೆಗೆದುಕೊಳ್ಳಲು ಕೈ ಎತ್ತಿದಾಗ ನೋವಿನಿಂದ ಹಾ ಅಂದನು. ಏನಾಯಿತು? ನೋವಾಗ್ತಿದೆ ಅಂದು ಕಣ್ಣು ಮುಚ್ಚಿ ಹಿಂದಕ್ಕೆ ಹೊರಗಿದ್ದವನಿಗೆ ನೀರು ಅಂದಳು ಮೆಲುವಾಗಿ. ಅವನ ತುಂಬ ಸಮೀಪ ನಿಂತಿದ್ದಳು. ಅವನು ಅವಳನ್ನೇ ನೋಡುತ್ತಿರಲು ಅವನಿಗೆ ತಾನೇ ಕುಡಿಸಲು ಮುಂದಾದಾಗ ಯಾವುದೇ ವಿರೋಧವಿಲ್ಲದೆ ಅವಳ ಮೇಲೆ ತನ್ನ ದೃಷ್ಟಿ ಇಟ್ಟವನು ಸ್ವಲ್ಪ ಕುಡಿದು ಸಾಕು ಎನ್ನುವಂತೆ ಅಡ್ಡಡ್ಡ ತಲೆ ಆಡಿಸಿದ. ಅವನ ಮನಸ್ಸಲ್ಲಿ ದೊಡ್ಡ ಗೊಂದಲಗಳ ಯುದ್ಧವೇ ನಡೆಯುತ್ತಿತ್ತು. ಅವಳಲ್ಲಿ ಹುಡುಕಲು ಯಾವ ದೋಷವೂ ಇಲ್ಲ. ಆದರೆ ಅವಳು ಹುಡುಗರ ಜೊತೆ ಮೋಸದ ಆಟ ಆಡಿದ್ದಾಳೆ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ. ಕೇಳೇ ಬಿಡ್ಲಾ? ಬೇಡ, ಬೇಜಾರು ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ನನ್ನ ಡೌಟ್ ಕ್ಲಿಯರ್ ಆಗಬೇಕು ಅಂತ ಯೋಚಿಸಿದವನೇ ತಲೆ ತಗ್ಗಿಸಿ ನಿಂತಿದ್ದವಳನ್ನು ನೋಡಿ ಬಾ ಇಲ್ಲಿ ಅಂದನು. ಅವನ ಬೆಡ್ ಎಡಬಲಕ್ಕೆ ಹೋಗಿ ನಿಂತವಳನ್ನೇ ನೋಡುತ್ತಾ, ನಿಜವಾಗ್ಲೂ ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ, ಇಲ್ಲ ಆಟ ಆಡಿಸಬೇಕು ಅಂತ ಆ ಥರ ಮಾಡಿದ್ಯಾ ಅಂತ ಕೇಳೇ ಬಿಟ್ಟನು ವಿರಾಟ್. ಡಾಕ್ಟರ್ ಬಳಿಗೆ ಬಂದ ಭೂಪತಿ ಅವರಿಗೆ ಅವನ ರಿಪೋರ್ಟ್ ಕಾರ್ಡ್ ಕೊಟ್ಟರು. ಅದನ್ನು ಪಡೆದು ಸ್ವಲ್ಪ ಹೊತ್ತು ಮಾತಾಡಿ ಹೊರಗೆ ಬಂದಾಗ ಅನಿರೀಕ್ಷಿತವಾಗಿ ಅವರಿಗೆ ಚಿರು ಅಲ್ಲಿ ಸಿಕ್ಕಿದ್ದ. ಹಲೋ ಸರ್, ನೀವು ಇಲ್ಲಿ? ಅವನೇ ಮೊದಲು ನೋಡಿ ಮಾತನಾಡಿಸಿದ. ಹಲೋ ಚಿರಾಗ್, ನೀನು ಏನಪ್ಪ ಇಲ್ಲಿ? ಅದು ನಮ್ಮ ತಾಯಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೆ. ನೀವು ಏನು ಸರ್ ಇಲ್ಲಿ, ಹುಷಾರಿಲ್ವ ನಿಮಗೆ? ನಂಗಲ್ಲಪ್ಪ, ನನ್ನ ಮಗನಿಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು ಅದಕ್ಕೆ. ಹೋ, ಇವಾಗ ಹೇಗಿದ್ದಾರೆ ಸರ್? ಇವಾಗ ಪರವಾಗಿಲ್ಲ, ಅವನ ಫ್ರೆಂಡ್ಸ್ ಬಂದಿದ್ದರು, ಮಾತಾಡ್ತಿದ್ದಾನೆ. ಹೌದಾ, ಸರಿ ಸರ್, ನಾನು ನಮ್ಮ ಅಮ್ಮನ ಚೆಕಪ್ ಕರ್ಕೊಂಡು ಹೋಗಬೇಕು ಅಂತ. ಏನಾಗಿದೆ ನಿಮ್ಮ ತಾಯಿಯವರಿಗೆ, ತುಂಬ ಸೀರಿಯಸ್ಸಾ? ಸಹಜವಾಗಿ ಕೇಳಿದರು. ಇಲ್ಲ ಸರ್, ನಾರ್ಮಲ್ ಚೆಕಪ್, ಅಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಕೈ ತೋರಿಸಿದ. ಅವರು ಅವನು ಕೈ ತೋರಿಸಿದ ಕಡೆ ನೋಡಿದರು. ಅವನ ತಾಯಿಯ ಬೆನ್ನು ಕಾಣಿಸಿತು. ಅವರನ್ನು ನೋಡುವ ಕುತೂಹಲ ತೋರದೆ ಸರಿನಪ್ಪ ನಾನು ಹೋಗ್ತೀನಿ ಅಂದವರಿಗೆ, ಸರಿ ಸರ್, ನಿಮ್ಮ ಮಗ ಇರೋದು ಯಾವ ವಾರ್ಡ್ ಅಂದಾಗ ಅವರು ಫಸ್ಟ್ ಫ್ಲೋರ್ ಮೂರನೇ ಸ್ಪೆಷಲ್ ವಾರ್ಡ್ ಅಂದರು. ಓಕೆ ಬರ್ತೀನಿ ಅಂದಾಗ ಇಬ್ಬರು ಬೇರೆ ಕಡೆ ನಡೆದರು. ಇಷ್ಟೊತ್ತು ಚಿರೂನ ನೋಡುತ್ತಿದ್ದ ಜೋಡಿ ಕಣ್ಣುಗಳು ಭೂಪತಿ ಅವರು ಈ ಕಡೆ ಬರುತ್ತಿದ್ದಂತೆ ಚಿರೂನ ಫಾಲೋ ಮಾಡಿದವು. ಅವನು ಅವನ ತಾಯಿಯನ್ನು ಡಾಕ್ಟರ್ ಹತ್ತಿರ ಒಳಗೆ ಕರೆದುಕೊಂಡು ಹೋದಾಗ ಅವನಿಂದೆ ಬಂದ ಇಂಚರ ಚಿರೂನ ಇಲ್ಲಿ ನೋಡಿ ಅವಳಿಗೆ ಖುಷಿಗೆ ಕುಣಿಯುವಂತಾಗಿತ್ತು. ಫೋನ್ನಲ್ಲಿ ಮಾತನಾಡುತ್ತಾ ಹೊರಗೆ ಬಂದವನ ಕಣ್ಣಿಗೆ ಚಿರು ಕಾಣಿಸಿದ. ಇನ್ನೇನು ಅವನ ಬಳಿ ಹೋಗಿ ಮಾತನಾಡಬೇಕು ಅನ್ನುವಾಗ ಚಿರು ಸಿಕ್ಕಿ ಅವನೊಡನೆ ಮಾತನಾಡಿದ್ದು ನೋಡಿ ಅಲ್ಲೇ ಮರೆಯಲ್ಲಿ ನಿಂತಳು. ಅವರಿಗಾಗಿ ಕಾಯುತ್ತಾ ಹೊರಗೆ ನಿಂತಳು ಇಂಚರ. ತನ್ನ ಗೆಳೆಯನಿಂದ ಕಾಲ್ ಬರುತ್ತಿದ್ದಂತೆ ಅಮ್ಮನಿಗೆ ತಿಳಿಸಿ ಹೊರಬಂದ ಚಿರು ಮಾತಾಡಿ ಇನ್ನೇನು ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಅವನಿಗೆ ಕಂಡಳು ಇಂಚರ. ಹಾಯ್ ನಗುತ್ತಾ ಹೇಳಿದಳು. ಹಲೋ, ಏನ್ರಿ ಹೆಸರು ಕಾಳು, ಇಲ್ಲಿಯವರೆಗೂ ಬಂದಿದ್ದೀರಾ, ಏನು ಸಮಾಚಾರ? ಏನಿಲ್ಲ ಮಿಸ್ಟರ್ ಮೆಣಸಿನ್ಕಾಯಿ, ನೀವು ಏನು ಇಲ್ಲಿ? ನಮ್ಮ ಅಮ್ಮನಿಗೆ ಹುಷಾರಿರಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದಿದ್ದೆ. ಹ್ಞೂ, ನಮ್ಮ ಅತ್ತೆ ಬಂದಿದ್ದಾರಾ? ಅತ್ತೇನಾ? ಹ್ಞೂ.
ನಿಮಗೆ ಏನಕ್ಕೆ ಅತ್ತೆ ಆಗ್ತಾರೆ? ನಿನ್ನ ನಾನು ಮದುವೆಯಾದ ಮೇಲೆ ಅವರು ನನಗೆ ಅತ್ತೆ ತಾನೇ ಆಗೋದು. ಮದುವೆನಾ? ಸ್ವಲ್ಪ ಜೋರಾಗಿ ಕೇಳಿದಾಗ ಸುತ್ತ ಇದ್ದವರು ಇವರನ್ನೇ ನೋಡಿದರು. ಅದಕ್ಕೆ ಯಾಕ್ರಿ ಈ ಥರ ರಿಯಾಕ್ಟ್ ಮಾಡ್ತೀರಾ? ನಾನು ಸುಮ್ಮನೆ ಅಂದೆ, ಭಯಪಡಬೇಡಿ ಅಂದಳು. ವಿರಾಟ್ ಕೇಳಿದ ಪ್ರಶ್ನೆಗೆ ಏನು ತಾನೇ ಹೇಳಬೇಕು ಅವಳು. ನಿಮ್ಮನ್ನು ಆಟ ಆಡಿಸೋ ಅಷ್ಟು ಧೈರ್ಯ ನನಗೆ ಇಲ್ಲ ವಿರಾಟ್. ನಾನು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ. ಆದರೆ ಇನ್ಮೇಲೆ ಯಾವ ಲೆಟರನ್ನು ಬರೆಯಲ್ಲ, ನಿಮ್ಮ ಎದುರಿಗೂ ಬರಲ್ಲ ಅಂದವಳ ಗಂಟಲು ಕಟ್ಟಿ ಸ್ವರ ನಡುಗಿತ್ತು. ಅವಳ ಕೈಯನ್ನು ನಿಧಾನವಾಗಿ ತುಂಬ ಮೃದುವಾಗಿ ಸ್ಪರ್ಶಿಸಿದ ವಿರಾಟ್. ಒಮ್ಮೆಲೆ ಅವನ ಸ್ಪರ್ಶವಾಗಲು ಅವನನ್ನು ನೋಡಿ ಅವನ ನೋಟಕ್ಕೆ ಕರಗಿ ಹೋಗಿದ್ದಳು ಇಬ್ಬನಿ. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.